ನಮಸ್ಕಾರ ವೀಕ್ಷಕರೇ, ನಿಮ್ಮ ನ್ಯೂಸ್ ಪಾಯಿಂಟ್ಗೆ ಸ್ವಾಗತ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಧರ್ಮಸ್ಥಳದ ವಿಚಾರವಾಗಿ ನಿನ್ನೆ ಏನು ನಡೀತು, ಅಲ್ಲಿ ಯಾವುದೇ ಒಂದು ಕಳೆಬರಹ ಸಿಗಲಿಲ್ಲ. ಎಂಟಡಿ ಆಳ ಹೋದರೂ ಕೂಡ ಅಲ್ಲಿ ಯಾವುದೇ ಒಂದು ಕಳೆಬರಹ ಸಿಗಲಿಲ್ಲ. ಮಳೆ ಬೇರೆ ಜಾಸ್ತಿ ಇತ್ತು. ಹಾಗಾಗಿ ಏನು ಹನ್ನೆರಡು ಜನನ ಕೂಲಿ ಕಾರ್ಮಿಕರನ್ನು ಕರ್ಕೊಂಬಂದು ಅವರ ಮುಖಾಂತರ ಕಳೆಬರ ತೆಗೆಯುವ ಕಾರ್ಯ ನಡೀತು, ಅದು ಆಗಲಿಲ್ಲ. ಅದಾದ ಮೇಲೆ ಮಿನಿ ಇಟಾಚಿಯನ್ನು ತಂದು ಅದರಲ್ಲಿ ಡಿಗ್ ಮಾಡಿದರು. ಸೊ ಆಗಿದ್ದರು ಆಗಿದ್ದ ನಂತರ ಅಲ್ಲಿ ಕೂಡ ಯಾವುದು ಕುರುಹುಗಳು ಸಿಗಲಿಲ್ಲ. ಪಾರ್ಥಿವ ಶರೀರವನ್ನು ಎಲ್ಲಿ ಊತಿಟ್ಟಿದ್ದರೋ ಅಲ್ಲಿ ಹಾಗಾದರೂ ಕೂಡ ಯಾವುದೂ ಸಿಗಲಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಇಂದು ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಏನು ಅನಾಮಿಕ ವ್ಯಕ್ತಿ ಹದಿಮೂರು ಜಾಗದಲ್ಲಿ ಏನು ತೋರಿಸಿದಾನೋ ಆ ಹದಿಮೂರು ಜಾಗದಲ್ಲಿ ಕೂಡ ಒಂದೊಂದಾಗಿ ಕಾರ್ಯ ನಡೀತಾ ಇದೆ. ಇವತ್ತು ಏನಾದರೂ ಸಿಗುತ್ತಾ ನೋಡಬೇಕಾಗತ್ತೆ. ಆದರೆ ಈ ವಿಚಾರವಾಗಿ ಹಲವರು ಪರ ಇದ್ದಾರೆ, ಧರ್ಮಸ್ಥಳದ ಪರ ಇದ್ದಾರೆ, ಯಾವುದೇ ಒಂದು ಹಗರಣ ನಡೆದಿಲ್ಲ ಅಂತ. ಹಲವರು ಅಲ್ಲಿ ಅತ್ಯಾಚಾರಗಳಾಗಿದ್ದಾವೆ, ಕೊಲೆಗಳಾಗಿದ್ದಾವೆ ಅಂತ ಇದ್ದಾರೆ. ಇನ್ನೊಂದಷ್ಟು ಜನ ತಟಸ್ಥವಾಗಿದ್ದಾರೆ, ನಮ್ಗೆ ಯಾಕಪ್ಪ ಬೇಕು ಅನ್ನೋ ಒಂದು ವಿಚಾರವಾಗಿ ಇದ್ದಾರೆ. ಆದರೆ ಅಲ್ಲಿ ನಡೆದಿದೆಯೋ ನಡೆದಿಲ್ಲ ಅನ್ನೋದಕ್ಕೆ ಈಗ ಏನು ಅನಾಮಿಕ ವ್ಯಕ್ತಿ ಬಂದಿದ್ದಾನೋ ಅವನು ತೋರಿಸಿರ್ತಕ್ಕಂಥ ಜಾಗದಲ್ಲಿ ಹೂತಿಟ್ಟ ಶವಗಳನ್ನು ಹೊರತೆಗೆದು ಅದರ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿ ಅವು ಯಾವಾಗ ಏನು ಆಗಿತ್ತು ಅಂದರೆ ಸತ್ತಿದಾರೋ, ಯಾವ ಏಜಿನಲ್ಲಿ ಸತ್ತಿದ್ದಾರೆ, ಯಾವ ಡೇಟ್ನಲ್ಲಿ ಸತ್ತಿದ್ದಾರೆ, ಆ ಡೇಟ್ನಲ್ಲಿ ಅಂದರೆ ಅದೇ ಆ ದಿನಾಂಕದಂದು ಯಾವುದಾದ್ರೂ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತಾ, ಅವೆಲ್ಲವೂ ಕೂಡ ಪರಿಶೀಲನೆ ಶುರುವಾಗಬೇಕಾಗುತ್ತೆ. ಅಸಲಿ ಆಟ ಧರ್ಮಸ್ಥಳದ ಫೈಲ್ಸ್ ಬಗ್ಗೆ ಈಗ ಶುರು ಆಗ್ತಿರೋದು. ಈ ವಿಚಾರವಾಗಿ ಯಾರು ಏನೇ ಹೇಳಿದ್ರು ಕೂಡ ಒಂದು ತಾರ್ಕಿಕ ಅಂತ್ಯ ಕಾಣಲಿಕ್ಕೆ ಒಂದು ಹೋಪ್ ಬಂದಿದೆ. ಅಂದರೆ ಅನಾಮಿಕ ವ್ಯಕ್ತಿ ಬಂದ ನಂತರ ಯಾರು ಏನೇ ಒಂದು ಆಪಾದನೆ ಮಾಡಲಿ, ಯಾರು ಏನೇ ಏನೇ ಸಮರ್ಥನೆ ಮಾಡಿಕೊಂಡ್ರು ಇದ್ದರೂ ಕೂಡ ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಅನಾಮಿಕ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಯಾವುದೇ ಕಳೆಬರ ಸಿಗದೆ, ಯಾವುದೇ ಕುರುಹುಗಳನ್ನು ಸಿಗದೇ ಇದ್ದಾಗ ಆಗ ಅದಕ್ಕೆ ಇನ್ನೊಂದು ರೀತಿ ತಿರುವು ಪಡ್ಕೊಳ್ಳುತ್ತೆ ಈ ಪ್ರಕರಣ. ಏನಪ್ಪ ಅಂತಂದರೆ, ಇಷ್ಟು ವರ್ಷಗಳ ಕಾಲ ನಡೆದು ಬಂದಂಥ ಹೋರಾಟಗಳು ಏನಿದೆಯೋ ಅದೆಲ್ಲವೂ ಕೂಡ ಮಣ್ಣು ಪಾಲಾಗುತ್ತೆ.
ಈಗ ಅನಾಮಿಕ ವ್ಯಕ್ತಿ ಏನು ಬಂದಿದಾನೋ ಅವನು ಕುರುಹುಗಳು ಪತ್ತೆ ಆದರೆ ಅದು ಒಂದು ರೀತಿ ತಿರುವು ಪಡೆದುಕೊಳ್ಳುತ್ತೆ. ಯಾರೆಲ್ಲ ಆಪಾದನೆ ಮಾಡ್ತಿರೋ ಅದು ನಿಜ ಆಗುತ್ತೆ. ಒಂದು ವೇಳೆ ಏನೂ ಸಿಗಲಿಲ್ಲ ಅಂದರೆ ಈ ಪ್ರಕರಣ ದಾರಿ ತಪ್ಪಿಸಲಿಕ್ಕೆಂದೇ ಬಂದ ಅನ್ನೋ ಒಂದು ಆಪಾದನೆ ಕೂಡ ಹೊರಬರುತ್ತೆ. ಆದರೆ ಈ ರೋಚಕ ಘಟ್ಟ ಎಲ್ಲ ತನಿಖೆ ಮುಗಿದ ನಂತರ ಎಸ್ ಐ ಟಿ ತಂಡ ರಿಪೋರ್ಟ್ ಬಂದ ಮೇಲೇ ಈ ನಿರ್ಧಾರ ಮಾಡಲಿಕ್ಕಾಗತ್ತೆ. ಆದರೆ ಅನಾಮಿಕ ವ್ಯಕ್ತಿ ಬಂದ ಸಮಯದಲ್ಲಿ ಬಂದಂಥ ಸಮಯದಲ್ಲಿ ಅವನು ಒಂದಷ್ಟು ಹೆಸರುಗಳು ಕೂಡ ಈಗ ಹೇಳಿದ್ದಾನೆ. ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ ಹೆಸರು ಕೂಡ ಹೇಳಿದ್ದಾನೆ ಅಂತ ಸಿಗ್ತಾ ಇರ್ತಕ್ಕಂಥ ಮಾಹಿತಿ. ಒಂದು ವೇಳೆ ಅದು ನಿಜವೇ ಆಗಿದ್ದರೆ ಅದು ಒಂದು ರೀತಿ ತಿರುವು ಪಡ್ಕೊಳ್ಳುತ್ತೆ. ಇಲ್ಲದೆ ಹೋದರೆ ಈ ಪ್ರಕರಣಕ್ಕೆ ದಾರಿ ತಪ್ಪಿಸ್ಲಿಕ್ಕೆ ಬಂದ ಅನ್ನೋ ಒಂದು ಆಪಾದನೆ ಕೂಡ ಅನಾಮಿಕನ ಮೇಲೆ ಬೀಳುತ್ತೆ. ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ನೀವೆಲ್ಲ ಕಮೆಂಟ್ ಮಾಡಿ, ಇದು ಯಾವ ಘಟ್ಟಕ್ಕೆ ತಲುಪುತ್ತೆ ಅಂತ. ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ ಅಂತ ಹೇಳ್ತಾ, ದಯವಿಟ್ಟು ಯಾರೆಲ್ಲ NIMMA NEWS POINTನ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ, ಈ ವಿಚಾರವಾಗಿ ಇನ್ನಷ್ಟು ಮಾಹಿತಿನ ಸಂಜೆ ನಾನು ನಿಮಗೆ ನೀಡಲಿದ್ದೇನೆ. ನಮಸ್ಕಾರ.